ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಮತ್ತು ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡಿದೆ ಅಂತ ನೋಡಿ. ಮತ್ತು ಈ ವಿಡಿಯೋದಲ್ಲಿ ಏನೆಲ್ಲ ಟಾಪಿಕ್ ಇರುತ್ತೆ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಆರಿ ವರ್ಕ್ ಮಾಡ್ತಾ ಇಲ್ಲ. ಮತ್ತು ಅದು ಬದಲಾಗಿ ಆರಿ ವರ್ಕ್ ಮಾಡೋದಕ್ಕೆ ಬೇಸಿಕನ್ನು ನಾನು ತೋರಿಸ್ಕೊಟ್ಟಿದ್ದೆ. ಜೊತೆಗೆ ಆರಿ ವರ್ಕ್ ಮಾಡೋದಕ್ಕೆ ಯಾವೆಲ್ಲ ಸಾಮ್ರಿ ಸಾಮಗ್ರಿಗಳು ನಮಗೆ ಬೇಕಾಗತ್ತೆ, ಅವೆಲ್ಲ ಅವಶ್ಯಕತೆ ಇದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನಾನು ಸ್ಟ್ಯಾಂಡು ಮತ್ತು ಆರಿ ರಿಂಗನ್ನು ಮಾತ್ರ ತೋರಿಸಿದ್ದೆ ಫಸ್ಟು. ಈಗ ಅದ್ರ ಜೊತೆಗೆ ನಾವೇನೆಲ್ಲ ಬೇಕು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಈಗ ನೋಡಿ ಏನೆಲ್ಲ ಬೇಕು ಅಂತ ತೋರಿಸ್ಕೊಡ್ತೀನಿ. ಮತ್ತು ಹಿಂದಿನ ವಿಡಿಯೋದಲ್ಲಿ ನಾನು ಅವತ್ತು ಶಾಪಿಂಗ್ ಮಾಡಿದಾಗಲೇ ಸುಮಾರು ವಸ್ತುಗಳನ್ನ ನಾನು ತೋರಿಸಿದ್ದೆ. ಜೊತೆಗೆ ಇನ್ನೇನೆಲ್ಲ ಅವಶ್ಯಕತೆ ಇದೆ ಅನ್ನೋದನ್ನು ನಾನು ಆ್ಯಡ್ ಮಾಡಿ ಈ ವಿಡಿಯೋನ ಕಂಟಿನ್ಯೂ, ಅದೇ ಕಂಟಿನ್ಯೂ ವಿಡಿಯೋ ಇದಾಗಿರುತ್ತೆ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ತೋರಿಸಿದ್ರೆ ನಿಮಗೆ ಲೆಂತಿ ಆಗುತ್ತೆ ಅಂತೇಳಿ ಅದರ ಮುಂದುವರೆದ ಭಾಗನ ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬನ್ನಿ, ಬೇಸಿಕ್ಕಾಗಿ ನಮಗೆ ಸ್ಟ್ಯಾಂಡು ಈಗಾಗಲೇ ತೋರಿಸಿದ್ದೀನಿ. ಜೊತೆಗೆ ರಿಂಗ್ ಬೇಕಾಗತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಈ ರೀತಿ ರಿಂಗು ಖಂಡಿತವಾಗ್ಲೂ ಬೇಕು. ಈ ರಿಂಗಿನ ಜೊತೆಗೆ ನೋಡಿ ನಮಗೆ ಬಟ್ಟೆಯನ್ನು ಅಳತೆ ಮಾಡೋದಕ್ಕೆ ಟೇಪು ಖಂಡಿತ ಬೇಕು, ಮಾರ್ಕಿಂಗ್ ಮಾಡೋದಕ್ಕೆ ಇದು ಕಂಪಲ್ಸರಿ ಬೇಕೇ ಬೇಕು. ಮಾರ್ಕ್ ಮಾಡಿದ್ರೆ ಮಾತ್ರ ನೀವು ವರ್ಕ್ ಮಾಡೋಕ್ಕೆ ಸಾಧ್ಯ. ಒಂದಾಯಿತು, ತೋರಿಸ್ಕೊಡ್ತಾ ಹೋಗ್ತೀನಿ ನೋಡಿ, ಒಂದೊಂದಾಗಿ ನಿಮಗೆ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಈಗ ಈಗ ನೋಡಿ, ಫಸ್ಟು ನಮಗೆ ಟೇಪ್ ಬೇಕು. ಇದು ಟೇಪ್ ಬೇಕಾಗತ್ತೆ. ಈ ಟೇಪು ಏನಕ್ಕೆ ಅಂದರೆ ನಮಗೆ ಫಸ್ಟು ನಾವು ಮಾರ್ಕಿಂಗನ್ನು ಮಾಡಬೇಕು. ಬೇಸಿಕ್ ನಮಗೆ ರಿಂಗ್ ಬೇಕು, ಸ್ಟ್ಯಾಂಡ್ ಬೇಕು. ಈಗಾಗಲೇ ಬೇಸಿಕ್ ಹೇಳ್ಕೊಡ್ತಾ ಇದ್ದೀನಿ. ಜೊತೆಗೆ ನೀವು ಕಲಿತಾ ಇದ್ದೀರಾ, ಮತ್ತು ನೀವು ಕಲಿತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಕಲಿತಾ ಇದ್ದೀರಾ ಅಂತ. ಫಸ್ಟು ನಮಗೆ ಟೇಪ್ ಅನ್ನೋದು ಅವಶ್ಯಕತೆ ಇದೆ, ಜೊತೆಗೆ ನೀಡಲ್ ಅವಶ್ಯಕತೆ. ನೋಡಿ, ನೀಡಲ್, ಟೇಪು, ನೀಡಲ್ಲು, ಜೊತೆಗೆ ನಮಗೆ ಡ್ರಿಮ್ಮರು. ಮತ್ತು ಡ್ರಿಮ್ಮರ್ ಆಯಿತು. ಈಗ ಜೊತೆಗೆ ಇದು ಮಾರ್ಕರ್ ಬೇಕಾಗತ್ತೆ. ಇದಿಷ್ಟು ಬೇಸಿಕ್ಕು ನಾವು ಕಲಿಯುವಾಗಲೇ ಬೇಕು. ಈಗ ಅದ್ರ ಜೊತೆಗೆ ನಮಗೆ ಜರಿ ಥ್ರೆಡ್ ಬೇಕು ಅಂತ ಹೇಳಿದ್ದೆ. ನೀ ಇದಿಷ್ಟು ಬೇಸಿಕ್ ಆದ ನಂತರ ನೀವು ಕಲ್ತ ನಂತರ ಬೇಕಾಗುವಂಥದ್ದು ಈ ರೀತಿ ಜರಿ ಥ್ರೆಡ್ಡು ಮತ್ತು ಪೈಪಿಂಗ್ ಥ್ರೆಡ್ಡು, ನಿಮಗೆ ಮಾ ವರ್ಕ್ ಮಾಡೋದಕ್ಕೆ ಸಿಲ್ಕ್ ಥ್ರೆಡ್ಗಳು, ಜೊತೆಗೆ ಲಾಕ್ ಮಾಡೋದಕ್ಕೆ ಗುಂಡು ಪಿನ್ಗಳು, ಮತ್ತು ಪೇಸ್ಟ್ ಮಾಡೋದಕ್ಕೆ ನಿಮಗೆ ಗಮ್ಮು, ಮತ್ತು ಈ ರೀತಿ ಥ್ರೆಡ್ಡು ಬೇಕಾಗತ್ತೆ ನಿಮಗೆ, ಜರ್ದೋಸಿ ವರ್ಕ್ ಮತ್ತು ಕುಂದನ್ಸ್, ಇವೆಲ್ಲ ಚಮ್ಕಿಗಳು, ಮತ್ತು ಪಲ್ಸು, ವೈಟ್ ಪಲ್ಸ್, ಮತ್ತು ಲಕ್ಷ್ಮಿ ಕಾಯನ್ಸ್. ಮತ್ತು ಇಲ್ಲಿ ನೋಡಿ ವೆರೈಟಿ ಆಫ್ ಬೀಡ್ಸ್ ನಿಮಗೆ ಮೆಟೀರಿಯಲ್ ಶಾಪಲ್ಲಿ ನಿಮ್ಗೆ ಸಿಗುತ್ತೆ. ನಾನು ಬೇಸಿಕ್ ಅಂತ ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ, ಏನೆಲ್ಲ ನಿಮ್ಗೊಂದು ಐಡಿಯಾ ಬರಲಿ ಅಂತೇಳಿ. ನೋಡಿ, ಈ ರೀತಿ ಬರುತ್ತೆ. ಇದಕ್ಕೆ ಒಂದು ಮೂವತ್ತು ರೂಪಾಯಿ ತಗೋತಾರೆ ಈ ರೀತಿ ಸರದಲ್ಲಿ ಬರುವಂಥದ್ದು. ಮತ್ತು ಶುಗರ್ ಬೀಡ್ಸ್ ಬೇಕಾಗತ್ತೆ, ಜೊತೆಗೆ ಆ್ಯಂಟಿಕ್ ಬೀಡ್ಸ್ ಬೇಕಾಗತ್ತೆ, ನಿಮಗೆ ಗೋಲ್ಡು ಕುಂದನ್ಸ್ಗಳು ಬೇಕಾಗತ್ತೆ. ನೋಡಿ, ಚಮ್ಕಿ ಅಂತ ಹೇಳಿದ್ನಲ್ಲ, ಕಲ್ ಕಲರ್ಸ್ ಆಫ್ ಚಮ್ಕೀಸ್ಗಳಿದೆ. ಮತ್ತು ಈ ರೀತಿ ಆ್ಯಂಟಿಕ್ ಏನು ಕುಂದನ್ಸ್ಗಳಿದೆ, ಇವೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು. ಇವು ತುಂಬಾ ರಾಯಲ್ ಲುಕ್ಕನ್ನು ಬ್ರೈಡಲ್ ವರ್ಕ್ಗೆ ಇವನ್ನು ಉಪಯೋಗಿಸ್ತೀವಿ. ಬ್ಲೌಸು ಬ್ರೈಡಲ್ ವರ್ಕನ್ನು ಮಾಡ್ತೀವಿ ನೋಡಿ, ಅದಕ್ಕೆ ಇವೆಲ್ಲನೂ ಉಪಯೋಗಿಸುವಂಥದ್ದು. ಜೊತೆಗೆ ಗೋಲ್ಡನ್ ಕುಂದನ್ಸ್ ಮತ್ತು ಇದು ಚೈನ್ ಸ್ಟಿಚ್ ಹಾಕ್ತೀವಲ್ಲ, ಸ್ಟೋನ್ ಚೈನ್ ಬೇಕಾಗತ್ತೆ. ಜೊತೆಗೆ ಇದು ನಾನು ಹೇಳಿದ್ನಲ್ಲ ಆ್ಯಂಟಿಕ್ ಕುಂದನ್ಸ್ಗಳು, ಇವೆಲ್ಲ ಕಾಸ್ಟ್ಲಿ ಸ್ವಲ್ಪ. ಇದು ಅಷ್ಟೇ ಡಿಫ್ರೆಂಟ್ ಶೇಪಲ್ಲಿ ಡಿಫ್ರೆಂಟ್ ಇದರಲ್ಲಿ ಬರುತ್ತೆ ಸೈಜಲ್ಲಿ. ನೀವು ಅದನ್ನು ಯಾವ ರೀತಿ ಬೇಕು ಪರ್ಚೇಸ್ ಮಾಡ್ಬೋದು. ನೀವು ಬೀಡ್ಸನ್ನು ಯೂಸ್ ಮಾಡೋದಕ್ಕೆ ಒಂದು ಕಾಟನ್ ಥ್ರೆಡ್ ಬೇಕಾಗತ್ತೆ. ನೋಡಿ, ಇವು ಶೈನಿಂಗ್ ಬೀಡ್ಸ್ ಇವು. ಇವನ್ನು ನಾವು ಬ್ಲೌಸ್ ವರ್ಕಲ್ಲಿ ನಾವು ಇದರಲ್ಲಿ one M M, three M M, four M M ಆ ರೀತಿ ಸೈಜಲ್ಲಿ ಇವೆಲ್ಲ ಸಿಗ್ತವೆ. ನೀವು ಬೇಕಂದರೆ ತಗೋಬೋದು. ನಾವು ಸ್ಟೋನ್ ಚೈನನ್ನು ವರ್ಕ್ ಮಾಡಿ ಆದಮೇಲೆ ಇದು ಬಾಲ್ ಚೈನ್ ಅಂತ ಹೇಳ್ತೀವಿ ನೋಡಿ. ಇದ್ರ ಬದಲು ನಾವು ಶುಗರ್ ಬೀಡ್ಸನ್ನು ಯೂಸ್ ಮಾಡಿ ನಾವು ವರ್ಕನ್ನು ಮಾಡ್ಬೋದು. ನಮ್ಮ ಕಡಿಮೆ ಕಾಸ್ಟಲ್ಲಿ ನಮಗೆ ವರ್ಕ್ ಮಾಡೋದಕ್ಕೆ ಕೇಳಿರ್ತಾರೆ ನೋಡಿ. ಕಡಿಮೆ ಕಾಸ್ಟ್ ಆದಾಗ ಈ ರೀತಿ ಬಾಲ್ ಚೈನನ್ನು ಇದು ಒಂದು ಮೀಟ್ರ್ ಆರು ರೂಪಾಯಿ ಆಗುತ್ತೆ. ಒಟ್ಟಿಗೆ ತಗೊಂಡ್ರೆ ಇನ್ನೂ ಕಡಿಮೆ ಬೀಳುತ್ತೆ. ಒಂದು ಮೀಟರ್ಗೆ ಇದು ಆರು ರೂಪಾಯಿ ಬೀಳುತ್ತೆ ಈಗ ಸದ್ಯಕ್ಕೆ. ಇಷ್ಟು ನಿಮಗೆ ಬೇಸಿಕ್ ಆದ ನಂತರ ಬೇಕಾಗಿರುವಂಥದ್ದು. ಇನ್ನು ಶಾಪಲ್ಲಿ ಹೋದರೆ ವೆರೈಟಿ ಆಫ್ ಕುಂದನ್ಸು, ಏನೇ ವರ್ಕ್ಗೆ ನಾವು ಯೂಸ್ ಮಾಡ್ತೀವಿ ನೋಡಿ, ಅವೆಲ್ಲ ತುಂಬಾ ಸಿಗ್ತವೆ. ನೀವು ಅಲ್ಲಿ ಯಾವುದು ಯಾವ ರೀತಿ ನೀವು ಅದನ್ನು ಕಂಡಿಡ್ಕೊಳ್ಳೋದು ಅಂತಂದರೆ, ನಮಗೆ ಯಾವ ರೀತಿ ಎಲ್ಲ ಬ್ಲೌಸು ಮತ್ತು ನಮಗೆ ಇಮ್ಯಾಜಿನೇಷನ್ ಇರುತ್ತೆ ನೋಡಿ, ಈ ಬ್ಲೌಸನ್ನು ನಾವು ಈ ರೀತಿ ವರ್ಕನ್ನು ಮಾಡ್ತೀವಿ ಅನ್ನುವಂಥದ್ದು ನಿಮಗೆ ಗೊತ್ತಿರುತ್ತೆ. ಅದಷ್ಟನ್ನು ನೀವು ಇದು ಮಾಡ್ಕೋಬೇಕು. ಅದಷ್ಟು ಆದ ನಂತರ ನಿಮಗೆ ನಿಮಗೆ ಗೊತ್ತಾಗತ್ತೆ ನಮ್ಗೆ ಈ ರೀತಿ ಇದು ಬೇಕಾಗತ್ತೆ. ಚಮ್ಕಿ ಸೇವೆ ಆಗ್ಬೋದು, ಥ್ರೆಡ್ ಆಗ್ಬೋದು, ಜರಿ ಜರಿ ಥ್ರೆಡ್ ಆಗ್ಬೋದು, ಮತ್ತು ಈ ಬೀಡ್ಸು ಕುಂದನ್ಸ್ ಏನಿದೆ ಇದಿಷ್ಟು ನಿಮ್ಗೆ ಐಡಿಯಾ ಬರುತ್ತೆ ನಾವು ಯಾವುದಕ್ಕೆ ಯಾವುದನ್ನು ಹಾಕಬೇಕು ಅಂತೇಳಿ. ಅದನ್ನು ನೀವು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಇದನ್ನು ನಾವು ತರಬೇಕು ಅಂತೇಳಿ. ಈ ರೀತಿ ಇಷ್ಟನ್ನು ನಾನು ಇವತ್ತು ತೋರ್ಸೋಕ್ಕೆ ಇಷ್ಟಪಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡಿ, ಈ ವಿಡಿಯೋ ನಿಮ್ಗೊಂದಷ್ಟು ಜನಕ್ಕೆ ನೀವೇನು ಬೇಸಿಕ್ಕಿಂದ ಕಲಿತಾ ಇದ್ದೀರಾ ಅವ್ರಿಗೆಲ್ಲ ಎಲ್ಪ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋನ ನಾನು ಮಾಡ್ತಾ ಇರುವಂಥದ್ದು ನೋಡಿ.
ಇಷ್ಟು ತೋರಿಸಿದ್ದೀನಿ. ಇಷ್ಟು ತಿಳ್ಕೊಂಡ್ರೆ ನೀವು ನೀವು ಅಂಗಡಿಗೆ ಹೋದಾಗ ನಿಮಗೆ ಗೊತ್ತಾಗತ್ತೆ. ಇಲ್ಲ ಅಂತಂದರೆ ನೀವು ಏನೂ ಗೊತ್ತಿಲ್ಲ, ನೀವು ಹೋಗಿ ಅಂಗಡಿಗೆ ಹೋಗಿ ನಾವು ಏನು ತಗೋಬೇಕು ಅಂತ ಗೊತ್ತಾಗಲ್ಲ, ಏನಕ್ಕೆ ಇದನ್ನು ಯೂಸ್ ಮಾಡ್ತೀವಿ ಅನ್ನೋದು ಗೊತ್ತಾಗಿರೋದಿಲ್ಲ. ಅದಕ್ಕೋಸ್ಕರ ಒಂದಷ್ಟು ನಿಮಗೆ ಅದ್ರ ಬಗ್ಗೆ ತಿಳುವಳಿಕೆ ಇದ್ದರೆ ನಮಗೆ ಇದು ಈ ಜಾಗಕ್ಕೆ ಬೇಕು, ಇದು ಈ ವರ್ಕ್ಗೆ ಬೇಕು ಅನ್ನುವಂಥದ್ದು ನಿಮಗೆ ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಈಗ ನಾನು ತೋರಿಸಿರೋ ಅಷ್ಟು ಪರ್ಟಿಕ್ಯುಲರಿ ಅಷ್ಟೇ ವಸ್ತುಗಳೇ ಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವ ರೀತಿ ಡಿಸೈನನ್ನು ಮಾಡ್ತೀರಾ, ನೀವು ಯಾವ ರೀತಿ ವರ್ಕ್ ಮಾಡ್ತೀರಾ, ಬ್ರೈಡಲ್ ಮಾಡ್ತೀರಾ, ಸಿಂಪಲ್ ಮಾಡ್ತೀರಾ, ಜರಿ ಥ್ರೆಡ್ಡಲ್ಲಿ ಮಾಡ್ತೀರಾ, ಇಲ್ಲ ಬೀಡ್ಸ್ಗಳಲ್ಲೇ ಮಾಡ್ತೀರಾ, ಇಲ್ಲ ನಾವು ಬರೀ ಸಿಲ್ಕ್ ಥ್ರೆಡ್ಡಲ್ಲೇ ಮಾಡ್ತೀರಾ, ಅದಕ್ಕೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಈಗ ಇದಿಷ್ಟು ಬೇಸಿಕ್ ಅಂತಲೇ ಅಂದ್ಕೊಳ್ಳಿ. ಸಾಗರದಷ್ಟಿದೆ, ಅಂಗಡಿಗೆ ಹೋಗಿ ನೋಡಿದಾಗ ಯಾವುದನ್ನು ತಗೋದು ಯಾವುದನ್ನು ಬಿಡೋದು ಅನ್ನೋದೇ ಕನ್ಫ್ಯೂಸ್ ಆಗುತ್ತೆ. ಅದಾಗ ನೀವೇನು ಗೊತ್ತಿಲ್ಲದೆ ಹೋದಾಗ ಇನ್ನೂ ಕನ್ಫ್ಯೂಸ್ ಆಗ್ಬೋದು. ಅದಕ್ಕೋಸ್ಕರ ನಾನು ಏನು ಬೇಕಲ್ಲ ಅದನ್ನು ತೋರಿಸ್ಕೊಟ್ಟಿದ್ದೀನಿ. ನೀವು ಅದ್ರ ಮೇಲೆ ನೀವು ಯಾವ ರೀತಿ ನೀವು ಅದನ್ನು ಉಪಯೋಗಿಸ್ಕೋಬೋದು ನೋಡ್ಕೊಂಡು, ಯಾವ ರೀತಿ ನಿಮಗೆ ಶೇಪಲ್ಲಿ ಡಿಸೈನ್ಸಲ್ಲಿ ಎಲ್ಲ ಸಿಗುತ್ತೆ ಅದೆಲ್ಲ ನೋಡಿ ತಗೊಳ್ಳಿ ಅಂತ ಹೇಳ್ತಾ, ಇಷ್ಟು ಬೇಕಾಗತ್ತೆ ಆರಿ ವರ್ಕ್ ಮಾಡೋದಕ್ಕೆ. ಇದಿಷ್ಟು ವೀಡಿಯೋನ ನಾನು ನಿಮ್ಗೆ ತೋರಿಸಿದ್ದೀನಿ. ಇದರಲ್ಲಿ ನಿಮಗೆ ಒಂದಷ್ಟು ವಿಷಯನಾದರೂ ನಿಮ್ಗೆ ಎಲ್ಪ್ ಆಗುತ್ತೆ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ನೀವು ನೋಡಿ ಅರ್ಥ ಆಗಿದೆ ನಿಮಗೆ, ಈ ವಿಡಿಯೋದಿಂದ ಅನುಕೂಲ ಆಯಿತು, ಉಪಯೋಗ ಆಯಿತು ಅಂತ ನನಗೆ ಗೊತ್ತಾಗಬೇಕಾದ್ರೆ ನೀವು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಇದು ನಿಮ್ಗೆ ಇಷ್ಟ ಆಯಿತೋ ಇಷ್ಟ ಆಗಲಿಲ್ವೋ ಅನ್ನೋದು ಲೈಕೋ ಡಿಸ್ಲೈಕೋ ಏನೋ ಒಂದು ತಿಳಿಸಿದ್ರೆ ಮುಂದಿನ ವೀಡಿಯೋದಲ್ಲಿ ನಾವು ಏನು ತಪ್ಪು ಮಾಡಿದ್ದೀವಿ ಅನ್ನೋದು ತಿಳ್ಕೊಳ್ಳೋದಕ್ಕಾಗತ್ತೆ. ಖಂಡಿತವಾಗ್ಲೂ ಈ ವಿಡಿಯೋನ ಒಂದಷ್ಟು ಜನಕ್ಕೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ರೆ ಫ್ರೆಂಡ್ಸ್ thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ಆರಿ ವರ್ಕ್ ಬಗ್ಗೆ ತಿಳಿಸ್ಕೊಡ್ತೀನಿ ನಿಮಗೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.